ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಒಬ್ರು ಕಮೆಂಟ್ ಮಾಡಿದ್ರು, ಅವ್ರ ಹೆಸರನ್ನ ಗಮನಿಸಲಿಲ್ಲ, ವಿಷಯ ನೋಡಿದ್ದೇನೆ. ಆ ವಿಷಯದಲ್ಲಿ ಏನಿದೆ ಅಂದ್ರೆ, ನಾವು ದೈವಶಕ್ತಿಗಳ ಬೀಜಾಕ್ಷರಿ ಮಂತ್ರವನ್ನ ಪಠನೆ ಮಾಡೋದ್ರಿಂದ ತಂತ್ರ ಮಂತ್ರ ಬಾಧೆಗಳು ಏನ್ ಕುಟುಂಬದವರಿಗೆ ಆಗ್ತಾ ಇರುತ್ತೆ, ಆ ಕುಟುಂಬದವರ ಬಾಧೆಗಳನ್ನ ನಿವಾರಿಸಬಹುದಾ, ಸಮಸ್ಯೆಗಳನ್ನ ಪರಿಹರಿಸಬಹುದಾ, ಜೊತೆಗೆ ಇನ್ನೊಂದು ಅಂಶ ಅದರಲ್ಲಿ ರಕ್ಷಣೆಯನ್ನ ಮಾಡ್ಕೋಬಹುದಾ, ಈ ಬಗ್ಗೆ ತಿಳಿಸ್ಕೊಡಿ ಅಂತ ಕಮೆಂಟ್ ಮಾಡಿದ್ದಾರೆ. ಈ ಕಮೆಂಟ್ನ ಆಧಾರವಾಗಿ ವಿಡಿಯೋದ ವಿಷಯ ಇರಲಿದೆ. ಇಲ್ಲಿ ಕೇಳಿರ್ತಕ್ಕಂಥ ಅಂಶ ಏನು, ಇದು ಸಾಕಷ್ಟು ಭಕ್ತಿ ಆಚರಣೆಯನ್ನ ಮಾಡ್ತಕ್ಕಂತಹ ಕುಟುಂಬದ ರಕ್ಷಣೆಗೆ ಯಾವ ಒಂದು ಮನಸ್ಸು ಉತ್ತಮವಾದಂತಹ ದೈವಿಕ ಗುಣವನ್ನ ಹೊಂದಿದೆ, ಅದೇ ಈ ರೀತಿಯಾಗಿ ಪ್ರಯತ್ನವನ್ನ ಮಾಡೋದು. ಎಲ್ಲರೂ ಕೂಡ ಈ ಕಲಿಯುಗದಲ್ಲಿ ಸ್ವಾರ್ಥ ಭಾವ ಜಾಸ್ತಿ. ನಾನ್ ಮಾತ್ರ ಚೆನ್ನಾಗಿದ್ರೆ ಸಾಕು, ನನ್ನ ಹೆಂಡತಿ ಮಕ್ಕಳು ನನ್ನ ಕುಟುಂಬ ಚೆನ್ನಾಗಿದ್ರೆ ಸಾಕು, ಇಷ್ಟು ಮಾತ್ರ ಬಯಸ್ತಕ್ಕಂಥವರೇ ಮ್ಯಾಕ್ಸಿಮಮ್ ಕಲಿಯುಗದಲ್ಲಿ ನಾವು ನೋಡ್ತೇವೆ. ಇಂತಹ ಸಂದರ್ಭದಲ್ಲಿ ಯಾವುದಾದ್ರೂ ಒಂದು ಜೀವ ತನ್ನ ಕುಟುಂಬದ ರಕ್ಷಣೆಗೆ, ತನ್ನ ಕುಟುಂಬದ ಹಿತಕ್ಕಾಗಿ, ತನ್ನ ಕುಟುಂಬದವರ ಶ್ರೇಯಸ್ಸಿಗಾಗಿ ಒಂದು ಬೀಜಾಕ್ಷರಿ ಮಂತ್ರವನ್ನ, ದೈವಶಕ್ತಿಗೆ ಸಂಬಂಧಪಟ್ಟಂತೆ ಬೀಜಾಕ್ಷರಿ ಮಂತ್ರವನ್ನ ಪಠನೆ ಮಾಡಿ ರಕ್ಷಿಸ್ತಕ್ಕಂಥದ್ದು, ಸಮಸ್ಯೆ ನಿವಾರಣೆ ಮಾಡ್ಕೊಳ್ತಕ್ಕಂಥದ್ದು, ಕಷ್ಟ ಕಾರ್ಪಣ್ಯಗಳಿಂದ ಮುಕ್ತವಾಗ್ತಕ್ಕಂಥ ಕಾರ್ಯವನ್ನು ಮಾಡ್ತಕ್ಕಂಥದ್ದು ನಿಜವಾಗ್ಲೂ ದೈವಿಕ ಜೀವ. ಇಲ್ಲದಿದ್ರೆ ಆ ಭಾವ ನಡೆನುಡಿ ಬರೋದಿಲ್ಲ. ಎಲ್ಲರೂ ಈ ಭೂಮಂಡಲದಲ್ಲಿ ಏನ್ ದೇಹವನ್ನು ಹೊಂದಿದ್ದೀವಿ, ಮೋಜು ಮಸ್ತಿ ಮಾಡ್ಕೊಂಡು ಅಥವಾ ಹಾಗೆ ಕಾಲ ಕಳೆದ್ಬಿಡೋಣ, ಹೇಗೋ ಒಂದು ಮನಸ್ಥಿತಿನ ಇಟ್ಕೊಂಡಿರ್ತಾರೆ. ಈ ತರ ಕುಟುಂಬ ವರ್ಗದ ಪ್ರತಿ ಜವಾಬ್ದಾರಿ ಮತ್ತು ಪ್ರೀತಿ, ಒಂದು ಆಸರೆ, ಈ ಭಾವ ಇರ್ತಕ್ಕಂಥದ್ದು ಒಂದು ದೈವಿಕ ಗುಣ ಇರ್ತಕ್ಕಂಥ ಒಬ್ಬ ಮನುಷ್ಯನಿಗೆ ಸಾಧ್ಯ. ಅದು ಕಡಿಮೆ ವಯಸ್ಸಿನವರಾಗಿರ್ಬೋದು, ಸ್ತ್ರೀ ಪುರುಷ ಯಾವುದೇ ವಯಸ್ಸಿನವರಾಗಿರ್ಬೋದು, ಈ ಗುಣ ಇದ್ರೆ ಅವರು ನಿಜವಾಗ್ಲೂ ಉತ್ತಮವಾದಂಥ ಜೀವ. ಅವರಲ್ಲಿ ಸಾಕಷ್ಟು ಹೇಳಿ ಹೇಳಲಾಗದ ಅಥವಾ ಇನ್ನೂ ಅವರಿಗೆ ಗೊತ್ತಿಲ್ಲದೆ ಇರ್ತಕ್ಕಂತಹ ಅಥವಾ ಅನ್ಯರಿಗೆ ತಿಳಿದೇ ಇರ್ತಕ್ಕಂತಹ ಅಮೂಲ್ಯ ಗುಣಗಳಿರ್ತಾವೆ, ಅಮೂಲ್ಯ ಲಕ್ಷಣಗಳಿರ್ತಾವೆ. ಎಲ್ದಿದ್ರೆ ಆ ರೀತಿಯಾಗಿ ಆಚರಣೆ ಅದು ಈ ಕಲಿಯುಗದಲ್ಲಿ ಮಾಡೋದಿಲ್ಲ. ಈಗ ವಿಷಯಕ್ಕೆ ಬಂದ್ಬಿಡೋಣ. ಈಗ ದೈವಶಕ್ತಿಯನ್ನ ಆರಾಧನೆ ಮಾಡ್ತಕ್ಕಂತಹ ಒಂದೇ ಬೀಜಾಕ್ಷರಿ ಮಂತ್ರ ಆಗಿರ್ಬೋದು, ವಾಕ್ಯದ ಅನುಸಾರವಾಗಿ ಭಗವಂತನನ್ನ ಸ್ಮರಣೆ ಮಾಡ್ತಕ್ಕಂಥದ್ದಾಗಿರ್ಬೋದು, ವಚನದ ಮೂಲಕ ಸ್ಮರಣೆ ಮಾಡ್ತಕ್ಕಂಥದ್ದಾಗಿರ್ಬೋದು, ಕಥೆಯ ಮೂಲಕ ಸ್ಮರಣೆ ಮಾಡ್ತಕ್ಕಂಥದ್ದಾಗಿರ್ಬೋದು, ಸ್ತೋತ್ರಗಳ ಮೂಲಕ ಸ್ಮರಣೆಯನ್ನು ಮಾಡ್ತಕ್ಕಂಥದ್ದಾಗಿರ್ಬೋದು, ಧ್ಯಾನದ ಮೂಲಕ ಸ್ಮರಣೆಯನ್ನು ಮಾಡ್ತಕ್ಕಂಥದ್ದಾಗಿರ್ಬೋದು. ಯಾವುದೇ ನೀವು ಯಾವುದೇ ವಿಭಾಗದಲ್ಲಿ ಯಾವುದೇ ದಾರಿಯಲ್ಲಿ ಸಾಗಿದ್ರು ಕೂಡ ಭಗವಂತನ ಸ್ಮರಣೆ ಮತ್ತು ಕನೆಕ್ಟಿವಿಟಿಯನ್ನ ಹೊಂದತಕ್ಕಂಥದ್ದೇ ಆಗಿದೆ. ಯಾಕೆಂದ್ರೆ ಇದು ಕರೆಯೋಲೆ. ಏನು ಭಗವಂತ ನಾನ್ ನಿನ್ನನ್ನು ಕರಿತಾ ಇದ್ದೇನೆ, ಅದು ನಮ್ಗೆಲ್ಲ ಜನ್ಮ ಕೊಟ್ಟು ಬಿಟ್ಬಿಟ್ಟಿದೆ ಆತ್ಮರೂಪದಲ್ಲಿ. ನಾವು ಓದಿಕೆಯನ್ನ ಮನುಷ್ಯ ಅಂತ ಓದ್ಕೊಂಡಿದ್ವಿ. ಆ ಪಂಚತತ್ವ ರಕ್ಷಣೆಗೋಸ್ಕರ, ಆತ್ಮದ ರಕ್ಷಣೆಗೆ ಏನು ಇದು ನಡೆ ನುಡಿ ನುಡಿಲಿಕ್ ಬೇಕು, ಇದನ್ನ ಓದ್ಕೊಂಡಿದ್ವಿ. ಹೀಗಿದ್ದಾಗ ಕಷ್ಟ ಆದಾಗ ನಾವ್ ಯಾರನ್ನ ಕರಿಬೇಕು? ಮನುಷ್ಯ ಮನುಷ್ಯ ಸಹಾಯ ಮಾಡ್ಲಿಕ್ಕೆ ಆಗೋದಿಲ್ಲ. ಮನುಷ್ಯ ಮನುಷ್ಯನಿಗೆ ಗೊತ್ತಿಲ್ಲ ನಾನು ಯಾರಂತ.
ಹಾಗಾಗಿ ಮನುಷ್ಯ ಮನುಷ್ಯನಿಗೆ ಸಹಾಯ ಮಾಡ್ಲಿಕ್ಕೆ ಆಗೋದಿಲ್ಲ. ನಮ್ಮ ಆತ್ಮಕ್ಕೆ ಕರ್ತೃ ಯಾರಿದ್ದಾರೆ, ನಮ್ಮ ಆತ್ಮಕ್ಕೆ ಜನ್ಮ ಕೊಟ್ಟವ್ರು ಯಾರಿದ್ದಾರೆ, ಅವರೇ ನಮಗೆ ಸಹಾಯ ಮಾಡ್ಲಿಕ್ಕೆ ಸಾಧ್ಯ. ಅವ್ರ ಸ್ಥಾನಮಾನಗಳು ಹಂಚಿಕೆ ಆಗಿದ್ದಾವೆ, ಅವರವ್ರ ಶಕ್ತಿಯನ್ನ ವಿಭಿನ್ನವಾಗಿ ಹಂಚಿಕೆ ಮಾಡ್ಕೊಂಡಿದ್ದಾರೆ. ವಿಭಿನ್ನವಾದಂತ ರೀತಿಯಲ್ಲಿ ಅಗಾಧವಾದ ಶಕ್ತಿ, ಮಧ್ಯಮ ಶಕ್ತಿ, ಕಡಿಮೆ ಶಕ್ತಿ, ಆದ್ರೆ ಎಲ್ಲವೂ ಸಕಾರಾತ್ಮಕ ಈ ರೀತಿಯಾಗಿ ಹಂಚಿಕೆ ಮಾಡ್ಕೊಂಡಿದ್ದಾರೆ. ಅಂತ ಸಂದರ್ಭಕ್ಕೆ ನಾವೇನ್ ಮಾಡ್ತೇವೆ, ಅವರನ್ನ ಕರೀತಕ್ಕಂಥದ್ದು ಬೀಜಾಕ್ಷರಿ ಮಂತ್ರದ ಮೂಲಕ. ನಾನು ಮೊದ್ಲು ಯಾವ್ಯಾವ ವಿಧಾನದಲ್ಲಿ ಹೇಳ್ದೆ ಆ ವಿಧಾನಗಳಲ್ಲಿ ಕರೀತಕ್ಕಂಥದ್ದನ್ನ ಮಾಡಿದ್ರೆ ಓ ಅಂತಾರೆ. ಈಗ ನಿಮ್ಮ ಅಪ್ಪ ಅಮ್ಮನಿಗೆ ನೀವೇನ್ ಹಣ ಸಂಪಾದನೆ, ಈಗ ಒಂದು ಹತ್ತು ಹದಿನೈದು ವರ್ಷದ ಮಕ್ಳು ಅನ್ಕೊಳ್ಳೋಣ, ವಿದ್ಯಾಭ್ಯಾಸ ಮಾಡ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಅಪ್ಪ ಅಮ್ಮನಿಗೆ ಏನ್ ಹಣ ಸಂಪಾದನೆ ಮಾಡ್ಕೊಟ್ಟಿರೋದಿಲ್ಲ, ಸ್ಥಾನಮಾನ, ಹಿರಿಮೆ, ಗರಿಮೆ, ಕೀರ್ತಿ, ಪ್ರತಿಷ್ಠೆ ಇದ್ಯಾವ್ದು ಆಗಿರೋದಿಲ್ಲ, ಅಲ್ಪ ಸ್ವಲ್ಪ ಕೊಟ್ಟಿರ್ತಾರೆ. ಆದ್ರೂ ಕೂಡ ಯಾರಾದ್ರೂ ಹೊಡೆದ್ರು ಬೈದ್ರು ಅಥವಾ ಏನಾದ್ರು ಸಮಸ್ಯೆ ಆಗತ್ತೆ ಅಂದ್ರೆ ಅಪ್ಪ ಅಮ್ಮ ಅಂತ ಕರಿತಾವ ಇಲ್ವ ಮಕ್ಳು? ಹಾ, ಇಲ್ಲ ದೂರದಲ್ಲಿ ಸ್ಕೂಲಲ್ಲಿ ಇದ್ರು ಎಲ್ಲಾರು ಇದ್ರು ಮನೆಗೆ ಬಂದು ಹೇಳ್ತಾರಲ್ವ, ಫೋನ್ ಆದ್ರೂ ಮಾಡ್ತಾರಲ್ವ, ಮಾಡ್ತಾರೆ. ಅರ್ಥ ಏನು? ಕಷ್ಟ ಅಂದಾಗ ಅಪ್ಪ ಅಮ್ಮನ ನೆನೆಸ್ತಕ್ಕಂಥದ್ದು ಮಕ್ಳು ಹೇಗ್ ಮಾಡ್ತಾರೋ ಹಾಗೆ ನಮ್ಗೆ ಆತ್ಮಕ್ಕೆ ಜನ್ಮ ಕೊಟ್ಟಿರ್ತಕ್ಕಂಥದ್ದು ದೈವಶಕ್ತಿ. ಆ ಕಾರಣದಿಂದ ಬೀಜಾಕ್ಷರಿ ಮಂತ್ರದ ಅವರು ಗುರುತಿಸುವಿಕೆ, ಅವರಿಗೆ ಕೋಡು, ಅವ್ರ ಬಗ್ಗೆ ಅವರಿಗೆ ಅವರೇ ಕೊಟ್ಟಿರ್ತಾರೆ. ಡಿಫ್ರೆಂಟ್ ಡಿಫ್ರೆಂಟ್ ನನ್ನ ರೂಪದಲ್ಲಿ ಇರ್ತೇನೆ ನಾನು, ಈ ಕರೆದ್ರೆ ಈ ರೀತಿ, ಈ ರೀತಿಯಾದಂಥ ಶಕ್ತಿ, ಈ ರೀತಿಯಾದಂಥ ಕಾರ್ಯ, ಈ ರೀತಿಯಾದಂತಹ ಒಂದು ಪರಿಣಾಮ ಲಭ್ಯ ಆಗುತ್ತೆ ಅಂತ ಅವರು ಆಗಮಶಾಸ್ತ್ರಗಳನ್ನ ನೀವು ನೋಡಿದ್ರೆ ಗೊತ್ತಾಗ್ಬಿಡುತ್ತೆ, ರಚನೆ ಮಾಡಿ ಬಿಟ್ಬಿಟ್ಟಿದ್ದಾರೆ. ಹೀಗಿದ್ದಾಗ ಯಾವುದೇ ಒಂದು ಬೀಜಾಕ್ಷರಿ ಮಂತ್ರವನ್ನ ಪಠಣೆಯನ್ನ ಮಾಡುವುದರ ಕಾರಣದಿಂದ ನಾವು ದೈವಶಕ್ತಿನ ಮೊರೆ ಹೋಗ್ತೀವಿ, ಕರಿತೇವೆ. ಕರಿತಾ ಇದ್ದೇವೆ ಅಂದ್ರೆ ಏನೋ ಕಷ್ಟ ಇದೆ ಅದಕ್ಕೆ ಕರಿತಾ ಇದ್ದಾರೆ ಅಂತ. ಈಗ ಮನುಷ್ಯ ಸುಖದಲ್ಲಿ ಕರೆಯೋದು ಕಡಿಮೆ. ಅದಕ್ಕೆ ಭಗವಂತ ಹೇಳ್ತಾನೆ, ನಿನಗೆ ಪ್ರಿಯವಾದವರು ಯಾರು ಅಂತ ಕೇಳಿದೆ. ಶಿವಪ್ಪ ಶಿವಪ್ಪನನ್ನ ಕೇಳುತ್ತೆ ಬಸವಣ್ಣ, ಆ ಶಿವಪ್ಪ ನಾನು ನಿನ್ ಜೊತೆನೇ ಇರ್ತೀನಿ ಯಾವಾಗ್ಲೂ, ನಿನಗೆ ಪ್ರಿಯವಾದವ್ರು ಯಾರು ಹೇಳು ಅಂತ. ಏ ನೀನೇ ನನ್ನ ಜೊತೆ ಸದಾ ಇರ್ತೀಯ ಅಂತ ಅಂದ್ಮೇಲೆ ನಿನಗಿಂತ ನನ್ನ ಬಲ್ಲವ್ರು ಯಾರಿದ್ದಾರೋ ಹೇಳು ನೀನೇ ಅಂತ ಅಂದಾಗ ನಿಂಗೆ ಗಣಪತಿ ಇಷ್ಟ ಅಂತ. ಏ ಅಲ್ಲ, ನಿಂಗೆ ಪಾರ್ವತಿ ಇಷ್ಟ ಅಲ್ಲ, ಆ ಕೊನೆಗೆ ನಾನೇ, ಆ ಯಾವರೆಲ್ಲ ಅವರಿಬ್ರು ಬಿಟ್ರೆ ನಾನೇ ನಿನ್ಗೆ ಇಷ್ಟ ಇಲ್ಲಪ್ಪ ಅಂತ ಹೇಳುತ್ತೆ. ಯಾಕೆ ಆ ರೀತಿಯಾಗಿ ಹೇಳುತ್ತೆ? ಮತ್ ನಿಂಗೆ ಯಾರು ಇಷ್ಟ ಹೇಳು ಮತ್ತೆ ಅಂದ್ರೆ, ಯಾವಾಗ ಕಷ್ಟ ಬಂತು ಅಂತ ದೈವವನ್ನ ನೆನೆಸ್ತಾರೆ ಆ ಸಮಯವಲ್ಲದೆ ಸುಖದಲ್ಲೂ ಕೂಡ, ಕಷ್ಟ ಸುಖದಲ್ಲೂ ಕೂಡ ಯಾರು ನನ್ನನ್ನು ನೆನೆಸ್ತಾ ಇರ್ತಾರೆ ಅವರು ನನಗೆ ಬಲು ಪ್ರೀತಿ, ಅವ್ರ ಮೇಲೆ ನನಗೆ ಬಲು ಪ್ರೀತಿ ಅಂತ ಅನ್ನತ್ತೆ. ಹಾಗಾಗಿ ಕಷ್ಟ ಬಂದ್ರೂ ಕೂಡ ಅಷ್ಟೇ, ಸುಖ ಬಂದ್ರೂ ಕೂಡ ಅಷ್ಟೇ, ದೈವಶಕ್ತಿಯನ್ನ ಸ್ಮರಣೆ ಮಾಡ್ತಕ್ಕಂಥದ್ದು ಅಲ್ಲ, ನಮ್ಮ ಆತ್ಮಕ್ಕೆ ಜನ್ಮದಾತೃ. ಅವರನ್ನು ಬಿಟ್ರೆ ನಮ್ಗೆ ಬೇರೆ ಏನಿಲ್ಲ, ಅವರಿಂದಾನೇ ಉತ್ಪನ್ನ ಆಗಿರುತ್ತದೆ, ಅವರಲ್ಲೇ ನಿಷ್ಠೆ ಇರಬೇಕು. ಹಾಗಾಗಿ ಆ ಒಂದು ಮಂತ್ರದ ಮೂಲಕ ಕರೆತಕ್ಕಂಥದ್ದು ದೈವಶಕ್ತಿಯನ್ನ. ನೀವು ಬೇರೆ ಕಡೆ ಕಮೆಂಟ್ ಮಾಡ್ಬೇಕು.
ಆ ನೋಡೋಣ, ಸಮಯ ಸಿಕ್ಕಿದ್ರೆ ಇದರಲ್ಲಿ ಹೇಳ್ತೇನೆ. ಈಗ ಹೇಳ್ತಾರೆ ಮಂತ್ರದ ಮೂಲಕ ಕರೀತಕ್ಕಂಥದ್ದು, ದೈವಶಕ್ತಿಯನ್ನ ಕರೀತಕ್ಕಂಥ ಈ ಬಗ್ಗೆ ವಿಡಿಯೋ ಕೂಡ ಇದೆ ನೋಡಿ, ಮೈ ಚಳುಕು ಅನಿಸುವುದು ಯಾಕೆ, ಇದೆಲ್ಲ ಮೆಡಿಟೇಷನ್ಗೆ ಸಂಬಂಧಪಟ್ಟಂತೆ, ಧ್ಯಾನಕ್ಕೆ ಸಂಬಂಧಪಟ್ಟಂತೆ ಆ ವಿಡಿಯೋಸ್ಗಳಲ್ಲಿ ಈಗಾಗಲೇ ಹೇಳ್ಬಿಟ್ಟಿದ್ದೀನಿ. ಹಳೆ ವಿಡಿಯೋಸ್ ಎಲ್ಲ ನೀವು ಹೋಗಿ ನೋಡ್ಬೇಕಲ್ಲೆಲ್ಲ, ಆ ಗೊತ್ತಾಗ್ಬಿಡುತ್ತೆ, ಇನ್ನು ಮ್ಯಾಕ್ಸಿಮಮ್ ವಿಷಯಗಳು ತಿಳಿಯುತ್ತೆ. ಕರೆದಂಥ ಸಂದರ್ಭದಲ್ಲಿ ಏನ್ ಮಾಡ್ತಾರೆ, ಸಮಸ್ಯೆಗಳಿದ್ದಾಗ, ಈಗ ನೀವು ನಿಮ್ಮ ವಿಡಿಯೋದ ಕಮೆಂಟ್ನ ವಿಷಯಕ್ಕೆ ಬರೋಣ. ಈಗ ಕಮೆಂಟ್ನಲ್ಲಿ ಹೇಳಿರ್ತಕ್ಕಂಥ ವಿಷಯಗಳು ತಗೊಳ್ಳಿ, ಪ್ರಥಮ ಹಂತದಲ್ಲಿ ಹೇಳಿದೆ. ಯಾವಾಗ ನಿಮ್ಮ ಸಮಸ್ಯೆಗಳು ಯಾವುದಿದೆ, ತಂತ್ರ ಮಂತ್ರದ ಮೂಲಕ ನೀವು ಒಂದು ಬೀಜಾಕ್ಷರಿ ಮಂತ್ರವನ್ನ ಉಚ್ಚಾರಣೆ ಮಾಡಿದ್ರಿ, ಆದ್ರೆ ನಿಮ್ಗೆ ನೆನಪಿರಲಿ, ಯಾವುದೇ ಬೀಜಾಕ್ಷರಿ ಮಂತ್ರ ಮಂತ್ರವನ್ನ ಹೇಳ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನೀವು ಸಾತ್ವಿಕವಾಗಿರ್ತೀರಿ, ಸಾತ್ವಿಕವಾಗಿರ್ಬೇಕು, ಸಕಾರಾತ್ಮಕವಾಗಿರ್ಬೇಕು. ಆ ಸಂದರ್ಭದಲ್ಲಿ ಫಲಪ್ರದವಾದಂತಹ ಬಲಯುತವಾದಂತಹ ನೀವು ಅಂದುಕೊಂಡಂತಹ ಏನು ಪರಿಹಾರ ಪಡೀಲಿಕ್ಕೆ ಬಯಸ್ತೀರೋ, ಇಷ್ಟಾರ್ಥಗಳ ನೆರವೇರಿಕೆ ಬಯಸ್ತೀರೋ, ಅದೇನು ನಿಮ್ಮ ಅಪೇಕ್ಷೆ ಇರುತ್ತೆ, ಆ ಸಂದರ್ಭದಲ್ಲಿ ನಿಮಗೆ ಬೇಗ ಬೇಗ ಲಭ್ಯ ಆಗತ್ತೆ. ಆಚರಣೆ ಸಕಾರಾತ್ಮಕವಾಗಿರ್ಬೇಕು. ನಕಾರಾತ್ಮಕ ಇದ್ರೆ ಬೇರೆ ಬೇರೆ ಓ ಕರಿತಾ ಇದ್ದಾರೆ, ಆದ್ರೆ ಈ ಈ ವಿಷಯ ಈ ತರದ ಆ ಶುದ್ಧತೆ ಅನುಸರಿಸ್ತಾ ಇಲ್ಲ, ಅದರಿಂದಾಗಿ ಈ ಮಂತ್ರಶಕ್ತಿಯನ್ನ ನಾವೇ ತಿನ್ನೋಣ, ನಾವೇ ಪಡ್ಕೊಳ್ಳೋಣ, ಈ ತರದ ಸ್ಥಿತಿಗತಿಗಳು ಕೂಡ ಇರ್ತವೆ. ನೆಗೆಟಿವಿಟಿ ಆ ಸಮಯದಲ್ಲಿ ಅದನ್ನ ಹೀರ್ಕೊಳ್ತಕ್ಕಂಥದ್ದು. ಹಾಗಾಗಿ ಸಕಾರಾತ್ಮಕ ಆಚರಣೆಯನ್ನು ಅವಶ್ಯವಾಗಿ ಮಾಡಿ. ಮಂತ್ರಶಕ್ತಿಯನ್ನು ಹೇಳ್ತಕ್ಕಂಥವ್ರು ಸಾಮಾನ್ಯರೆಲ್ಲ ಉತ್ತಮವಾದಂಥ ಜೀವ ಆಗಿರ್ತೀರ, ಅದರಿಂದಾಗಿ ಇನ್ನೂ ಕೂಡ ಸ್ವಲ್ಪ ಉತ್ತಮವಾದಂತಹ ಆಚರಣೆಗಳನ್ನ ಮೈಗೂಡಿಸ್ಕೊಂಡ್ರೆ ಹೆಚ್ಚು ಹೆಚ್ಚು ಫಲ ಮತ್ತು ಬಲ ಸಿಗುತ್ತೆ. ಆಗ ಗಮನಿಸ್ತಾರೆ, ನೀವು ಬೀಜಾಕ್ಷರಿ ಮಂತ್ರವನ್ನ ಹೇಳ್ತಕ್ಕಂಥ ಸಂದರ್ಭದಲ್ಲಿ ಏನಾಗುತ್ತೆ, ಒಬ್ರೇ ಇನ್ನಿತರರ ಕುಟುಂಬದ ರಕ್ಷಣೆಗೆ ಬೀಜಾಕ್ಷರಿ ಮಂತ್ರವನ್ನ ಹೇಳ್ತಾ ಇದ್ದೀರಾ. ಆದ್ರೆ ನೀವು ಒಂದು ದಿನ ಹೇಳಿ ಸುಮ್ಮನಾಗೋದು, ಅಥವಾ ದಿನದಲ್ಲಿ ಅರ್ಧ ಗಂಟೆ ಹೇಳಿ ಸುಮ್ಮನಾಗೋದು, ಒಂದು ಗಂಟೆ ಹೇಳಿ ಸುಮ್ಮನಾಗೋದು, ಇದರಲ್ಲಿ ಪ್ರಯೋಜನ ಇಲ್ಲ. ನೀವು ನಿರಂತರವಾದಂತಹ ಅದು ಕಾರ್ಯಾವಳಿ ಆಗೋದಕ್ಕೆ ನೀವು ನಿರಂತರವಾದಂತಹ ಪಠನೆ ಮಾಡ್ತಾ ಇರ್ಬೇಕು. ಯಾವಾಗ ನಿಮ್ಮಲ್ಲಿ ನಿರಂತರವಾದಂತಹ ಪಠನೆ ಆಗ್ತಾ ಇರುತ್ತೆ, ಮಂತ್ರ ಪಠನೆ ಆಗ್ತಾ ಇರುತ್ತೆ, ಆ ಸಂದರ್ಭದಲ್ಲಿ ಅವಶ್ಯವಾಗಿ ಗಮನಿಸಿ. ನೀವೇನು ಇವತ್ತು ಬೀಜಾಕ್ಷರಿ ಮಂತ್ರ ಹೇಳಿದ್ರೆ ನಿಮ್ಮ ಸಮಸ್ಯೆಗಳು ನಿವಾರಣೆ ಆಗ್ಬೇಕಂತ ಯಾವ ಧರ್ಮದಲ್ಲಿ ಕಾನೂನಿಲ್ಲ. ಯಾಕೆಂದ್ರೆ ನೀವು ಮುನ್ನ ಮಾಡಿದ ಪಾಪ ಯಾರನ್ನ ತಂತನ ಯಾರ ತಾತನ ಗಂಟು ಅಂತ ನಿಮಗೆ ಆ ಒಂದು ಸಮಸ್ಯೆಯನ್ನು ಅನುಭವಿಸ್ತಕ್ಕಂಥ ಸಮಯಾವಧಿ ಏನಾದ್ರೂ ಬಂದಿದ್ದಂತಹ ಪಕ್ಷದಲ್ಲಿ ಆಗ ನೀವು ಅನುಭವಿಸ್ತಕ್ಕಂಥದ್ದಿರುತ್ತೆ. ಅದಕ್ಕೇನು ನೀವು ಬೀಜಾಕ್ಷರಿ ಮಂತ್ರವನ್ನು ಹೇಳಿದ್ರೆ ದೊಡ್ಡ ಮಟ್ಟದಲ್ಲಿ ಹಾನಿಯಾಗೋದು ಕಡಿಮೆ ಆಗ್ತಾ ಬರುತ್ತೆ, ಮಧ್ಯಮ ಮಟ್ಟದಲ್ಲಿ ಹಾನಿ ಆಗೋದು ಕಡಿಮೆ ಬರ್ತಾ ಇದ್ರೆ ನಿರಂತರವಾಗಿ ಹೇಳ್ತಾ ಇದ್ರಿ, ಬಿಟ್ರೆ ಹಾನಿ ಆಗತ್ತೆ. ಈಗಿಲ್ಲ, ಈ ಒಂದು ಸಮಯಕ್ಕೆ ನಮ್ಗೆ ಇದೇ ಫಲ ಬೇಕು ಅಂದ್ರೆ ಅದು ಸಿಗೋದಿಲ್ಲ. ಏಕೆಂದ್ರೆ ಬೇಕಾದಷ್ಟು ಹಿಂದಿನ ಕುಕರ್ಮಗಳು ಕೂಡ ಎಲ್ಲ ಇರ್ತಾವೆ, ಅದೆಲ್ಲವನ್ನು ಕೂಡ ಕಳ್ಕೊಂಡ್ ಕಳ್ಕೊಂಡ್ ಬರ್ಬೇಕು. ನೀವು ಯಾವಾಗ ದೈವಶಕ್ತಿ ಸ್ಮರಣೆ ಮಾಡ್ತೀರಾ, ನೀವು ಕೇಳ್ದಿದ್ರು ಕೂಡ ಅದು ಕಡಿಮೆ ಆಗ್ತಾ ಇರುತ್ತೆ. ಬೇಕಾದ್ರೆ ನೀರ್ ತಗೊಂಡೋಗಿ ಬಿಸಿಲಲ್ಲಿ ಒಂದು ಬಟ್ಲಿಡಿ, ಆ ನೀರು ಆ ಎಂಥದ್ದು ಆವಿಯಾಗೋಗ್ಲಿ ಆವಿಯಾಗೋಗ್ಲಿ ಅಂತ ನೀವೇನು ಕೂತ್ಕೊಂಡು ಜಪ ಮಾಡೋದು ಬೇಕಾಗಿಲ್ಲ. ಸೂರ್ಯದೇವನ ಬೆಳಕು ಬಂದ್ರೆ ಅದು ತನ್ ತಾನೇ ಆವಿಯಾಗೋಗುತ್ತೆ.
ಹಾಗೆ ನೀವು ಸ್ಮರಣೆಯನ್ನ ಮಾಡ್ತಕ್ಕಂಥದ್ದು ಏನಿದೆ, ಭಗವಂತನ ಸ್ಮರಣೆ ಮಾಡ್ತಕ್ಕಂಥದ್ದು ಏನಿದೆ, ನೀವು ಪೂರ್ವಜನ್ಮ ಮಾಡಿ ಪೂರ್ವದಲ್ಲಿ ಮಾಡಿರ್ತಕ್ಕಂಥ ಕರ್ಮಗಳೆಲ್ಲವೂ ಕೂಡ ಏನಾಗುತ್ತೆ, ಹಾಗೆ ಅದು ಹೇಳ್ದೆ ಕೇಳದೆ ಆಟೋಮೆಟಿಕ್ ಆಗಿ ನಶಿಸುತ್ತಾ ಹೋಗುತ್ತೆ. ಯಾವಾಗ ಅದು ಮುಕ್ತಾಯ ಆಗುತ್ತೆ, ಈ ಸಮಯಕ್ಕೆ ನಿಮ್ಗೆ ರಕ್ಷಣೆ ಬೇಕು. ಆಗ ನಿಮ್ಮ ಕುಟುಂಬದ ರಕ್ಷಣೆಯನ್ನ ಮಾಡ್ಬೇಕಂದ್ರೆ ಅವ್ರು ಏನೇನ್ ಕಾರ್ಯ ಮಾಡ್ತಾರೋ ಅನ್ನೋದು ನೋಡ್ಬೇಕಲ್ಲ. ನೀವು ಒಳ್ಳೆಯದರಾಗಿದ್ರೆ ಸಾಲದು, ನಿಮ್ ಜೊತೆಗಿರ್ತಕ್ಕಂಥವ್ರು ಏನ್ ಕಾರ್ಯ ಮಾಡ್ತಾವ್ರು, ಇನ್ನೊಂದು ಜೀವಕ್ಕೆ ಇದರಲ್ಲಿ ವಿಶೇಷವಾಗಿ ಯಾವ್ದು ದೊಡ್ಡ ಮಟ್ಟದ ಹಾನಿ ಕೊಡುತ್ತೆ ಅಂದ್ರೆ ಇಲ್ಲಿರ್ತಕ್ಕಂತಹ ದೇಹವನ್ನು ಹೊಂದಿರ್ತಕ್ಕಂತಹ ಮನುಷ್ಯರೆಲ್ಲ ಯಾರಿದ್ದಾರೆ ಅವರೆಲ್ಲ ಭಗವಂತನ ಸಂತಾನವೇ ಆಗಿರೋದು. ಅದರಿಂದಾಗಿ ಮ್ಯಾಕ್ಸಿಮಮ್ ಯಾವಾಗ ಕೋಪಗೊಳ್ತಾರೆ ಅಂದ್ರೆ ಯಾವ್ದಾದ್ರು ಒಂದು ಜೀವಕ್ಕೆ ಹಾನಿ ಮಾಡಿದ್ರೆ, ತಿಂತಕ್ಕಂಥ ಆಹಾರಕ್ಕೆ ತೊಂದರೆ ಕೊಟ್ರೆ, ವಾಸ ಮಾಡ್ತಕ್ಕಂಥ ಆ ವಾಸಕ್ಕೆ ನೆಲೆಗೆ ತೊಂದರೆ ಬಾಧೆಯನ್ನು ಕೊಟ್ರೆ, ಉಡ್ತಕ್ಕಂಥ ಬಟ್ಟೆ ಮರ್ಯಾದೆ ಮುಚ್ಚಲಿಕ್ಕೆ ಆ ಬಟ್ಟೆಗೆ ತೊಂದರೆ ಕೊಟ್ರೆ, ಇಂಥ ವಿಶೇಷವಾಗಿ ಈಗ ಯಾವ್ದೊಂದು ಚಾಡಿ ಹೇಳಿದ್ರು, ಏನೋ ಒಂದು ಚಿಕ್ಕ ಪುಟ್ಟ ಸಮಸ್ಯೆ ಮಾಡಿದ್ರೆ ಅದಕ್ಕಷ್ಟು ಬಾಧೆ ಇರೋದಿಲ್ಲ. ಆದ್ರೆ ಜೀವಕ್ಕೆ ಬಾಧೆ ಕೊಟ್ರೆ, ಆಹಾರ, ನೀರು, ಇರ್ತಕ್ಕಂಥ ವಾಸ ಮತ್ತೆ ಬಟ್ಟೆಗೆ ಸಂಬಂಧಪಟ್ಟಂತೆ ಯಾರು ಬಾಧೆಯನ್ನು ಕಿತ್ಕೋ ಬಾಧೆಯನ್ನು ಕೊಡ್ತಾರೆ, ಅವರ ಹಕ್ಕನ್ನ ಕಿತ್ಕೋತಾರೆ, ಅಂತ ಸಂದರ್ಭದಲ್ಲಿ ಭಗವಂತ ಕೋಪಗೊಳ್ತಾನೆ. ಆ ಕಾರಣಕ್ಕೆ ಯಾರು ನಿಮ್ಮ ಮನೆಯಲ್ಲಿ ಇರ್ತಕ್ಕಂಥವ್ರು ಏನಾದ್ರೂ ಆ ರೀತಿಯಾಗಿ ಮಾಡ್ತಾ ಇದ್ರೆ ನಿಮ್ಮ ಬೀಜಾಕ್ಷರಿ ಮಂತ್ರದ ಫಲವನ್ನು ಕೊಡ್ಬೇಕಂದ್ರೂ ಕೂಡ ಅವಾಗ ಸಂಬಂಧಪಟ್ಟಂತ ಪರೀಕ್ಷೆಗಳು ನಿಮ್ಗೆ ಎದುರಾಗ್ತಾವೆ. ನೋಡಿ ಹೀಗಿದೆ, ಕೊಡ್ಬೇಕಾ ಬೇಡ್ವಾ? ಕೊಡ್ಬೇಕಂದ್ರೆ ನಿನ್ ಪುಣ್ಯ ತೆಗೆದು ಆ ಕಡೆ ಕೊಡ್ತೀವಿ, ಅವ್ರ ಪಾಪ ಕಡಿಮೆ ಮಾಡ್ತೀವಿ, ಹೀಗೆಲ್ಲ ಇರುತ್ತೆ. ಕುಟುಂಬದವ್ರ ಲೆಕ್ಕಕ್ಕೆ ಬರೋದಿಲ್ಲ, ಆಟಗುಂಟು ಲೆಕ್ಕಕ್ಕಿಲ್ಲ. ಅವರವರ ಕರ್ಮ ಫಲಕ್ಕೆ ಅವರವರ ಕುಟುಂಬದವರು ಅವರವರೇ ಹೊಣೆ. ನೀವು ಇರ್ತಕ್ಕಂಥದ್ದು ನೋಡಿ, ನಾಲ್ಕು ಜನ ಮಕ್ಳಿದ್ರೆ ಅದು ಕುಟುಂಬದಲ್ಲಿ ಅಣ್ಣ ತಂಗಿಯರು ಅಕ್ಕ ತಮ್ಮಂದಿರಿದ್ರೆ ಎಲ್ಲ ಒಂದೇ ರೀತಿಯಾಗಿರಲ್ಲ, ಎಲ್ಲರ ಬುದ್ಧಿ ನಡೆಗುಣಗಳು ಬೇರೆ, ಫಲಗಳು ಬೇರೆ. ಒಬ್ಬ ಶ್ರೀಮಂತ ಇರ್ತಾನೆ, ಒಬ್ಬ ಬಡವ ಇರ್ತಾನೆ, ಒಬ್ಬ ಕಷ್ಟದಲ್ಲಿ ಇರ್ತಾನೆ, ಒಬ್ಬ ಸುಖದಲ್ಲಿ ಇರ್ತಾನೆ, ಒಬ್ಬ ವಿದ್ಯಾವಂತ ಇರ್ತಾನೆ, ಒಬ್ಬ ಜಾಬ್ ಪಡಿತಾನೆ, ಒಬ್ಬ ಹಂಗೆ ಇರ್ತಾನೆ, ಕೆಡ್ಕಾಗಿರ್ತಾನೆ, ಕುಡ್ಕಾಗೋಗಿರ್ತಾರೆ. ಏಕಸಮಾನವಾಗಿರೋದಿಲ್ಲ. ಆದ್ರೆ ಅದ್ರ ಇದ್ರ ಅರ್ಥ ಏನು, ಕರ್ಮ ಫಲಗಳೆಲ್ಲವೂ ಕೂಡ ಅಶುದ್ಧ ಶುದ್ಧ ಈ ರೀತಿಯಾಗಿ ವ್ಯತ್ಯಾಸಗಳಿರ್ತಾವೆ. ಅದರಿಂದಾಗಿ ನೀವು ಆ ಸಮಯಕ್ಕೆ ಅವರಿಗೆ ನೋವಾಗ್ಬೇಕು, ಅದನ್ನ ನೀವು ಪ್ರೊಟೆಕ್ಟ್ ಮಾಡ್ಬೇಕಂದ್ರೆ ನಿಮ್ ಪುಣ್ಯನ ಆ ಕಡೆ ಟ್ರಾನ್ಸ್ಫರ್ ಮಾಡ್ಬೇಕು. ಅದಕ್ಕೆ ಕೊಟ್ಬಿಡ್ತಾರೆ, ಹೌದಾ, ಈಗ ಟ್ರಾನ್ಸ್ಫರ್ ಮಾಡ್ಬೋದು ನಿನ್ ಕಡೆಯಿಂದ, ಕೇಳ್ದೇನೆ ಕೊಡೋದಿಲ್ಲ. ನಿಮ್ಮ ಪುಣ್ಯವನ್ನ ಕೇಳದೆ ಅವ್ರಿಗೆ ಟ್ರಾನ್ಸ್ಫರ್ ಮಾಡದೆ ನೀವು ಮಂತ್ರ ಹೇಳ್ತಾ ಇದ್ರು ರಕ್ಷಣೆ ಮಾಡ್ಬೇಕಂದ್ರೆ ಅದಕ್ಕೆ ಒಂದೆರಡು ಪರೀಕ್ಷೆಗಳು ಅವಶ್ಯವಾಗಿ ನಿರ್ಮಾಣ ಆಗ್ತಾ ಮೂರನೇದ್ರಲ್ಲೇನೆ ಟ್ರಾನ್ಸ್ಫರ್ ಆಗೋದು. ಸಮಯಾವಕಾಶ ಎಲ್ಲದಕ್ಕೂ ಹಾಗೆ ಯಾವುದು ನಡೆಯೋದಿಲ್ಲ. ಈಗ ನ್ಯಾಯಾಲಯಗಳಲ್ಲಾಗಿರ್ಬೋದು, ಬೇರೆ ಕಡೆಯಲ್ಲಾಗಿರ್ಬೋದು, ಎಲ್ಲಿ ಕರೆಕ್ಟಾಗಿ ವಿಚಾರಗಳ ಮಾಡಿ ನಂತರದಲ್ಲೇ ಫಲಿತಾಂಶವನ್ನು ಕೊಡ್ತಾರೆ. ಅದೇ ರೀತಿಯಾಗಿ ಧಾರ್ಮಿಕವಾಗಿ ಕೂಡ ಅಷ್ಟೇ ಅವಕಾಶಗಳನ್ನು ಕೊಟ್ಟು ಪರೀಕ್ಷೆ ಮಾಡಿದ ನಂತರದಲ್ಲಿ ನಿಮ್ಮ ಪುಣ್ಯಗಳನ್ನು ಬದಲಾಯಿಸೋದು. ಇಲ್ಲಪ್ಪ ಅವ್ರ ಪಾಪಗಳನ್ನು ಮಾಡ್ತಾ ಇದ್ರೆ ಅವ್ರನ್ನ ಅವರೇ ತಿದ್ಕೊಳ್ಳಿ, ಯಾಕೆಂದ್ರೆ ಅಹಂ ಬ್ರಹ್ಮಾಸ್ಮಿ ನೆನಪಿರ್ಲಿ. ನೀವೇನು ಒಂದ್ ದಿನಕ್ಕೆ ತಿದ್ಬೋದು, ಆದ್ರೆ ಅವ್ರ ಮೂರದಲ್ಲೇ ಕೆಟ್ಟ ಗುಣಗಳು, ಕೆಟ್ಟ ನಡೆನುಡಿಗಳು ಬಂದಿದ್ರೆ, ಸೋಮಾರಿತನ, ಆಲಸ್ಯತನ, ದರ್ಪ, ಮೋಸ ಮಾಡ್ತಕ್ಕಂಥ, ತೊಂದರೆ ಕೊಡ್ತಕ್ಕಂಥದ್ದು, ಆಸೆ ಬುರುಕ್ತನ, ಸ್ವಾರ್ಥ, ಈ ತರ ಎಲ್ಲ ಇದ್ದಂಥ ಪಕ್ಷದಲ್ಲಿ ಮನುಷ್ಯನಿಗೆ ಏನಾಗುತ್ತೆ? ಎಷ್ಟು ದಿವಸ ತೊಳಿತೀರ? ನಿಮ್ಮ ಪುಣ್ಯ ಎಷ್ಟು ದಿವಸ ಅಂತ ನೀವು ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ? ಹಾ, ಇದೆಲ್ಲ ಗಮನ ಇಟ್ಬೇಕು. ಮನೆಯವರು ಅಂತ ಹೇಳ್ಬಿಟ್ಟು ಕರುಣೆ ತೋರ್ಬಾರ್ದು. ತಪ್ಪು ಮಾಡಿದ್ರೆ ತಪ್ಪೆ, ಅದು ಅದರಿಂದಾಗಿ ಅವರ ಕರ್ಮವನ್ನು ಅವರೇ ತೊಳ್ಕೋಬೇಕು. ತಂದೆ ತಾಯಿ, ಹೆಂಡತಿ, ಮಕ್ಕಳು, ಅಣ್ಣ ತಮ್ಮ, ಅಕ್ಕ ತಂಗಿ, ಗಂಡ, ಇದ್ಯಾವ್ದು ಪ್ರಶ್ನೆ ಬರೋದಿಲ್ಲ ಇಲ್ಲಿ. ಸರಿ ತಪ್ಪು ಇದೆರಡೇ ಬರೋದು. ಅದರಿಂದಾಗಿ ನೀವು ಪೂಜೆ ಕೈಂಕರ್ಯಗಳನ್ನು ಮಾಡ್ತಾ ಇದ್ರೆ ಅವರಲ್ಲಿ ದುಷ್ಟತೆ ಇದ್ರೆ ನೀವು ರಕ್ಷಿಸ್ತಕ್ಕಂಥ ಕಾರ್ಯ ಮಾಡ್ಬೇಕು. ಭಗವಂತ ಎತ್ತು ಬೆಂಡೆತ್ತು, ಏಟು ಕೊಡು, ತೊಂದರೆ ಮಾಡು ಅಂತ ಕೇಳಲೇಬೇಕು. ಯಾಕೆ? ಸುಧಾರಣೆ ಆಗ್ಬೇಕು. ಇಲ್ಲಿ ಸಕಾರಾತ್ಮಕ ಜೀವ, ಎಲ್ಲ ಆತ್ಮಗಳು ಶಾಂತಿಯಿಂದ, ಸುಖದಿಂದ, ಹೊಂದಾಣಿಕೆಯಿಂದ ಬದುಕೋದಕ್ಕೆ ಬಂದಿರೋದು. ಇರೋದೇ ಎರಡು ಗಂಡು. ಎಷ್ಟು ಕೊಲೆ, ಸುಲಿಗೆ, ಮೋಸ, ವಂಚನೆ, ಎಷ್ಟು ಪೊಲೀಸ್ ಸ್ಟೇಷನ್, ಎಷ್ಟು ಕೋರ್ಟು ಕಚೇರಿ, ಎಷ್ಟು ಪಂಚಾಯಿತಿ, ಎಷ್ಟು ರೌಸಿ ರೌಡಿ ರೌಡಿಗಳ ಹತ್ರ ಹೋಗೋದು ತೀರ್ಮಾನಕ್ಕೆ. ಹಾ, ಎರಡು ಹೆಣ್ಣು ಗಂಡು ಬಿಟ್ರೆ ಯಾರಿದ್ದಾರೆ? ಅಕ್ಕ ತಂಗಿ ಬಂಧು ಬಳಗ ಏನೇ ಸಂಬಂಧಗಳಿರ್ಲಿ ಅಲ್ವಾ, ಎಷ್ಟು ಶಾಂತಿ ಸಮಾಧಾನ ನಿರ್ಬ ಇರ್ಬೋದು. ಭಗವಂತ ಕೊಟ್ಟಿರ್ತಕ್ಕಂಥದ್ದು ಅದನ್ನ ಬಳಸ್ಕೋಬೇಕು. ಈಗ ಯಾರು ಕುಟುಂಬ ವರ್ಗದವರೇ ಆಗಿರ್ಬೋದು, ಅನ್ಯರೇ ಆಗಿರ್ಬೋದು, ತಪ್ಪು ಮಾಡ್ತಾ ಇರ್ತಾರೆ, ಮುಲಾಜಿಲ್ದಂಗೆ ನೀನ್ ಶಿಕ್ಷೆ ಕೊಡು ಅನ್ಬೇಕು. ಹಾ, ಅನುಭವಿಸ್ಲಿ. ಏಕೆಂದ್ರೆ ಅವರು ಅವರು ಬ್ರಹ್ಮತತ್ವ ಅನ್ನೋದು ಮರಿಬಾರ್ದು. ಅವರನ್ನ ಅವ್ರು ರಕ್ಷಣೆ ಮಾಡ್ಕೊಳ್ಳಿಕ್ಕೆ, ಅವರನ್ನ ಅವ್ರು ಸರಿಪಡಿಸ್ಕೊಳ್ಳಿಕ್ಕೆ ಅವರಲ್ಲಿ ಶಕ್ತಿ ಇರುತ್ತೆ, ಆತ್ಮಕ್ಕೆ ಬಲ ಇರುತ್ತೆ, ಬುದ್ಧಿ ಇರುತ್ತೆ, ಅನುಕೂಲ ಇರುತ್ತೆ. ಒಬ್ಬ ಯೋಗ್ಯ ಕಾರ್ಯ ಮಾಡ್ಬೋದು ಅಂದ್ರೆ ಅವನಿಗೆ ಹತ್ತು ಕೈ ಇಲ್ಲ ರಾವಣನಂಗೆ. ಹಾ, ಇರೋದೇ ಎರಡು ಕೈ, ಕೊಟ್ಟಿರ್ತಕ್ಕಂಥ ಮನುಷ್ಯದ ಸ್ಥಿತಿ. ಹಾಗಾಗಿ ಎಲ್ಲರಿಗೂ ಅವ್ರವ್ರ ಸ್ವ ಸಾಮರ್ಥ್ಯ ಇರುತ್ತೆ. ಯಾವಾಗ ಅವರು ತಪ್ಪುಗಳಿದ್ದು ಅವರಲ್ಲಿ ಪಶ್ಚಾತ್ತಾಪವನ್ನ ಪಡ್ಲಿಕ್ಕೆ ಪ್ರಯತ್ನ ಪಡ್ತಾರೆ, ಭಗವಂತನಲ್ಲಿ ಶರಣಾಗ್ತಾರೆ, ಆ ಸಂದರ್ಭಕ್ಕೆ ಆಗೋದಿಲ್ಲ, ಆ ಆ ಟೈಮಲ್ಲಿ ಅವರು ಪೂಜಾ ಕೈಂಕರ್ಯಗಳನ್ನ ಮಾಡ್ಕೊಳ್ಲಿಕ್ಕೆ ಆಗೋದಿಲ್ಲ ಅಂತ ಪರಿಸ್ಥಿತಿನಲ್ಲಿ ಇರ್ತಾರೆ. ಅಂತ ಸಂದರ್ಭದಲ್ಲಿ ಆಶ್ರಯವಾಗ್ತಕ್ಕಂಥದ್ದು ಕರ್ತವ್ಯ ಕುಟುಂಬ ವರ್ಗದ ಯಾವುದೇ ಹೆಣ್ಮಕ್ಳು ಗಂಡ್ಮಕ್ಳು ಯಾರೇ ಆಗಿರ್ಲಿ. ಆದರೆ ಅವರು ಸಕ್ಷಮರಿದ್ದಾರೆ, ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಬೋದು, ತನ್ನನ್ನು ತಾನು ಪರಿವರ್ತನೆ ಮಾಡ್ಕೋಬೋದು, ಬೇರೆಯವ್ರಿಗೆ ತೊಂದರೆ ಕೊಡೋದನ್ನ ನಿಲ್ಲಿಸ್ಬೋದು. ಈ ತರದಲ್ಲೆಲ್ಲ ಇದ್ದಂಥ ಸಂದರ್ಭದಲ್ಲಿ ಆ ಭಗವಂತ ನಮ್ಮನೇಲಿ ಹಾಗೆ ಮಾಡ್ತಾರೆ. ಯಾವುದೇ ಸಂಬಂಧ ಆಗಿರ್ಬೋದು, ಆ ಅವರನ್ನು ಕಾಪಾಡು, ಅವ್ರನ್ನು ಕಾಪಾಡು, ಅವ್ರನ್ನು ಕಾಪಾಡು. ನಿಮ್ಗೆ ಗೊತ್ತಿಲ್ಲದೆ ತೊಂದರೆ ಕೊಡ್ತಾ ಇರ್ಬೋದು, ನಿಮ್ಗೆ ಗೊತ್ತಿಲ್ಲದೆ ಹಾನಿ ಮಾಡ್ತಾ ಇರ್ಬೋದು. ಆ ಟೈಮಲ್ಲಿ ಪ್ರೊಟೆಕ್ಟ್ ಮಾಡೋದು ತಪ್ಪು, ಅಪರಾಧ. ಒಬ್ಬ ದೂಷಿತ ಕಾರ್ಯವನ್ನ ಮಾಡ್ತಿರ್ತಕ್ಕಂಥವನಿಗೆ ಪ್ರೊಟೆಕ್ಟ್ ಮಾಡಿದಂಥ ಪಕ್ಷದಲ್ಲಿ ಅವನು ಇನ್ನೂ ಕೊಟ್ ಇನ್ನಷ್ಟು ದೂಷಿತ ಕಾರ್ಯವನ್ನ ಮಾಡಿ ಹಾಳಾಗ್ಲಿ ಅಂತ ನೀವು ಇಂಡೈರೆಕ್ಟ್ ಆಗಿ ಸಪೋರ್ಟ್ ಮಾಡಿದಂತ ಆಗುತ್ತೆ. ಹಾಗೆ ಮಾಡ್ಬಾರ್ದು. ತಪ್ಪು ಮಾಡಿದ್ರೆ ನೀನ್ ತಪ್ಪು ಮಾಡ್ತಾ ಇದ್ದೀಯ, ನಿನ್ನೆ ನೀನ್ ಸುಧಾರಣೆ ಮಾಡ್ಕೋಬೇಕು, ಈಗ ಹೇಳ್ಬೇಕು. ಆ ಟೈಮಲ್ಲಿ ತಪ್ಪುಗಳು ಸುಧಾರಣೆಗೆ ಸಮಯ ಹಿಡಿಯುತ್ತೆ. ಯಾವಾಗ ನೋವು ಬಾಧೆ ಆಗುತ್ತೆ ಆಗ ಮನುಷ್ಯ ಅಂತ ನಾನು ಮುಂದ್ ಮುಂದಕ್ಕೆ ತಪ್ಪು ಮಾಡಿದ್ರೆ ನನ್ಗೆ ತೊಂದರೆ ಆಗ್ಬಿಡುತ್ತಪ್ಪ, ತೊಂದರೆನಲ್ಲಿ ಯಾರು ಬದುಕ್ತಾರೆ ಅಂತ ತನಗ್ ತಾನು ತೊಂದರೆ ಮಾಡ್ಕೊಳ್ಳಿಕ್ಕೂ ಕೂಡ ಅಂಜುತ್ತಾನೆ ಮನುಷ್ಯ. ತನಗ್ ತಾನು ನೋವು ಕೊಟ್ಕೊಳ್ಳಿಕ್ಕೂ ಆಲೋಚನೆ ಮಾಡ್ತಾನೆ. ಆಗ ಒಂದು ಸುಧಾರಣೆ ಮಾಡದಂತ ಆಗುತ್ತೆ. ಹಾಗೇನಾಯ್ತು, ತಪ್ಪು ದಾರಿಗೆ ಹೋಗ್ತಕ್ಕಂಥವ್ರನ್ನ ತಡೆದು ಇನ್ನೂ ಒಳ್ಳೆ ಒಳಿತ್ ಮಾಡ್ತಕ್ಕಂಥದ್ದಾಗುತ್ತೆ. ಆದ್ರೆ ಅದಕ್ಕೆ ಯಾರು ತಪ್ಪು ಮಾಡ್ತಾರೆ ಅವರಿಗೆ ತೊಂದರೆ ಆಗೋದಕ್ಕೆ, ಅವರಿಗೆ ಶಿಕ್ಷೆಯನ್ನ ಕೊಡೋದಕ್ಕೆ ತಡಿಬಾರ್ದು, ಅನುಭವಿಸ್ಬೇಕು. ಭಗವಂತ ದಯಾಮಯ ಕರುಣಾಸಾಗರ. ಏನ್ ಯಾರು ಕೂಡ ಗಾಳಿಯನ್ನು ಪ್ರತಿದಿನ ದುಡ್ಡು ಕೊಟ್ಕೊಂಡ್ಕೊಳ್ತಾ ಇಲ್ಲ, ನೀರನ್ನು ದುಡ್ಡು ಕೊಟ್ಕೊಂಡ್ಕೊಳ್ತಾ ಇಲ್ಲ, ಭೂಮಿಯನ್ನು ಕೊಂಡ್ಕೋತಾ ಇಲ್ಲ, ಆಕಾಶ ಕೊಂಡ್ಕೋತಾ ಇಲ್ಲ. ಆ ಹಾಗೆ ಅಗ್ನಿತತ್ವ ಸೂರ್ಯದೇವ ಉಚಿತವಾಗಿ ಐದ ಕೊಡ್ತಾ ಇದೆ. ಅಂದ್ರೆ ಭಗವಂತ ಎಲ್ಲರಿಗೂ ಕೂಡ ಸಮಾನವಾಗಿ ಅವಕಾಶವನ್ನು ಕೊಟ್ಟಿದ್ದಾನೆ, ಸಾಕ್ತಾನ್ ಮಾಡ್ತಾನೆ, ಯಾರನ್ನೇನ್ ಕೈ ಬಿಡೋದಿಲ್ಲ. ಸುಧಾರಣೆ ಬರ್ಬೇಕಷ್ಟೆ. ಹಾಗಾಗಿ ಯಾವ ನೀವು ಮಂತ್ರವನ್ನ ನೀವು ಪಠಣೆಯನ್ನ ಮಾಡ್ತೀರಾ ಅಂತ ಸಂದರ್ಭದಲ್ಲಿ ಅವರಲ್ಲಿ ಅನಿಷ್ಟ ಇದ್ರೆ, ಹಾನಿಕಾರಕ ಇದ್ರೆ, ಗುಣಲಕ್ಷಣಗಳು ಆ ದುಷ್ಟತೆಯಿಂದ ಕೂಡಿದ್ರೆ ಅದಕ್ಕೆ ನೀವು ಪ್ರೊಟೆಕ್ಷನ್ ಕೊಡಬಾರ್ದು. ಒಳಗಡೆ ಕೊಳ್ತಿದೆ, ಕ್ಯಾನ್ಸರ್ ಬಂದಿದೆ, ರೋಗ ಆಗಿದೆ, ಏಡ್ಸ್ ಇದೆ, ಇತ್ಯಾದಿ ಇನ್ನೇನೋ ಒಂದೊಂದಿದೆ, ಅದಕ್ಕೆ ನೀವು ಮೇಲ್ಗಡೆಯಿಂದ ಚರ್ಮಕ್ಕೆ ಲೇಪನ ಮಾಡ್ಬಿಟ್ರೆ ಅದು ಒಳಗಡೆ ಎಲ್ಲ ಹಾಗೆ ಕ್ಲೀನ್ ಆಗೋದಿಲ್ಲ.
ಹ ಅದು ಆರೋಗ್ಯಪೂರ್ಣ ಆಗೋದಿಲ್ಲ, ಸುಂದರ ಕೂಡ ಆಗೋದಿಲ್ಲ. ಅದಿಂದೆಲ್ಲ ನಾಳೆ ನೀವೇನೇ ಚರ್ಮಕ್ಕೆ ಲೇಪನ ಮಾಡಿದ್ರು ಕೂಡ ಗುಳ್ಳೆಗಳ ರೂಪದಲ್ಲಿ ಆ ಕೊಳೆತು ಶರೀರನ್ನೇ ಬಿದ್ದೋಗ್ಬಿಡುತ್ತೆ ಹೀಗೆ. ಹ ಹಾಗೆ ಕರ್ಮಗಳು ಕೂಡ ಅಷ್ಟೇ. ದುಷ್ಟತೆ ಯಾರಿಗಿರುತ್ತೆ ಅವರಿಗೆ ಶಿಕ್ಷೆ ಆಗಬೇಕು, ಅವರು ಆ ಸಮಸ್ಯೆಗೆ ಸಂಬಂಧಪಟ್ಟಂತೆ ನೋವನ್ನು ಬಾಧೆನ ಅನುಭವಿಸ್ಬೇಕು. ಹಾಗಾಗಿ ಮಂತ್ರವನ್ನ ಹೇಳ್ಕೊಂಡು ಆ ಥರ ಪ್ರೊಟೆಕ್ಟ್ ಮಾಡ್ತಕ್ಕಂಥದ್ದು ತಪ್ಪು. ಈ ಟೈಮಿಗೆಲ್ಲ ಈ ಮುಂದಕ್ಕಾದ್ರೂ ಬರುತ್ತೆ, ಮುಂದಿನ ಜನ್ಮಕ್ಕಾದ್ರೂ ಬರ್ತಾವ ಕರ್ಮಫಲಗಳು. ಹ ದೂಷಿತ ಕಾರ್ಯಗಳನ್ನ ರಕ್ಷಿಸೋದು ತಪ್ಪಾಗಿದೆ. ಯಾರೇ ಆಗ್ಲಿ ಎಲ್ಲರೂ ಕೂಡ ಹೆಣ್ಣು ಗಂಡು ಇಷ್ಟೇ, ಸರಿ ತಪ್ಪು ಎರಡೇ, ನ್ಯಾಯ ಧರ್ಮ ಸಕಾರಾತ್ಮಕ ಇಷ್ಟು ಮಾತ್ರ. ಹಾಗಾಗಿ ಇದನ್ನು ಗಮನಿಸ್ಬೇಕು. ನೀವು ಬೀಜಾಕ್ಷರಿ ಮಂತ್ರಗಳನ್ನ ನೀವು ಹೇಳ್ತಾ ಇದ್ದಂಥ ಪಕ್ಷದಲ್ಲಿ ಅವರು ಧರ್ಮದಿಂದಿದ್ದರೆ ನೀನು ರಕ್ಷಿಸಪ್ಪ, ಅವರ ಕರ್ಮ ಅಶುದ್ಧವಿದ್ದರೆ ಶಿಕ್ಷಿಸಪ್ಪ. ಇದನ್ನು ನೀವು ಪ್ರಾರ್ಥನೆ ಮಾಡ್ಬೋದು. ಮಾಡ್ಲಿಲ್ವೋ ನಿಮ್ ಪಾಡಿಗೆ ನೀವಿರಿ, ಭಗವಂತ ಕೊಡ್ತಾನೆ ಆಟೋಮ್ಯಾಟಿಕ್, ಯಾವುದು ಕೂಡ ತಪ್ಪಿಸ್ಕೊಳ್ಳಿಕ್ಕೆ ಆಗೋದಿಲ್ಲ. ಹಾಗಾಗಿ ಇದನ್ನು ಗಮನ ಹರಿಸಿ ತಾಂತ್ರಿಕ ಮಾಂತ್ರಿಕ ಬಾಧೆಗಳನ್ನೇನಾದ್ರೂ ಮಾಡ್ತಾ ಇದ್ದಂಥ ಪಕ್ಷದಲ್ಲಿ ಪ್ರೊಟೆಕ್ಟ್ ಮಾಡ್ಬೋದು. ಆದ್ರೆ ಇದು ಕೂಡ ಅವಶ್ಯವಾಗಿ ಗಮನಿಸಿ. ಯಾವ್ದಾದ್ರು ಕರ್ಮ ಲೆಕ್ಕಾಚಾರ ಇರ್ತವೆ, ದುಷ್ಟತೆ ಇರುತ್ತೆ ಅವರಲ್ಲಿ, ಹಾನಿಕಾರಕ ಇರುತ್ತೆ. ಹಾಗಾಗಿ ಹಾನಿಕಾರಕವನ್ನ ಭಗವಂತ ಆ ಟೈಮಿಗೆ ನೋವು ಬಾಧೆಯನ್ನು ಕೊಟ್ಟು ಮುಂದೆ ಮುಂದೆ ದೊಡ್ಡದಾಗಿ ಹಾಳಾಗ್ದಂತೆ ಈಗಲೇ ತಡಿತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇರ್ತಾರೆ. ಹ ಅದನ್ನ ತಡಿಬಾರ್ದು. ಆ ಕಾರಣದಿಂದ ಆಗ್ಲಿ ವಿಚಾರಗಳಾಗ್ಲಿ ಶಿಕ್ಷೆಗಳಾಗ್ಲಿ ಅದಕ್ಕೆ ಅವಕಾಶವನ್ನು ಕೊಡಿ. ಇಲ್ಲ ಅವರು ಒಳ್ಳೆಯವರು ಇದ್ದಂಥ ಪಕ್ಷದಲ್ಲಿ ಮಂತ್ರವನ್ನ ಹೇಳಿ ನೀವು ಪ್ರಾರ್ಥನೆ ಮಾಡಿ ಸಾಕು, ಭಗವಂತ ಅವಶ್ಯವಾಗಿ ಕಾಪಾಡ್ತಾರೆ. ಈ ವಿಷಯವನ್ನು ತಿಳಿಬೋದು, ಕುಟುಂಬವನ್ನು ಕೂಡ ರಕ್ಷಿಸ್ಬೋದು. ಈ ಎಲ್ಲ ಅಂತರ್ಗತ ವಿಷಯಗಳು ಕೂಡ ನಿಮ್ಗೆ ನೆನಪಿರ್ಲಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟಮಂತ್ರ ತಂತ್ರಮಂತ್ರ ಸಮಸ್ಯೆ ಇದ್ದ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದರಿಂದ ದೇಹ ಮನೆ ಜೀವನ ವಾಹನವನ್ನು ನೀವು ರಕ್ಷಣೆ ಮಾಡ್ಕೊಂಡು ಮಾಟಮಂತ್ರ ತಂತ್ರ ಸಮಸ್ಯೆ ನಿವಾರಣೆ ಮಾಡ್ಕೋಬಹುದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಹಣಕಾಸಿನ ಅರ್ಜನೆಗೆ ಇರ್ತಕ್ಕಂಥದ್ದು. ಇದನ್ನು ಕೂಡ ಬಳಸಿ ಅಂಗಡಿ ಮಳಿಗೆ ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಎರಡೇ ಆಯಿಲು, ಎರಡೇ ಪೌಡರ್ ಆತ್ಮ ಸಮಸ್ಯೆ ನಿವಾರಣೆಗೆ phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಜೊತೆಗೆ ಹಸ್ತ ಸಾಮುದ್ರಿಕ ಅಂಗ ಸಮ ಸಂಖ್ಯಾಶಾಸ್ತ್ರ ಜ್ಯೋತಿಷಾಸ್ತ್ರ ವಾಸ್ತುಶಾಸ್ತ್ರ ಸಂಬಂಧಪಟ್ಟಂತೆ ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ರೆ ಕನ್ಸಲ್ಟೇಷನ್ ತಗೊಂಡು ಮಾತನಾಡಬಹುದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ, ಫೋನ್ ಕರೆ ಮೂಲಕ ನಿಮ್ಮ ಸಮಸ್ಯೆಗಳ ಬಗೆಹರಿಸಿಕೊಳ್ಳಿಕ್ಕೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.